ನನ್ನ ಪ್ರೀತಿಯ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಸೊ ಇವತ್ತು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನೋಡಿ ಎಷ್ಟು ಚೆನ್ನಾಗಿ ಸೊಗಸಾಗಿ ಅದ್ಭುತವಾಗಿ ಅಮೋಘವಾಗಿ ಕಾಣ್ತಿದ್ದಾರಲ್ವಾ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬರ್ತಿದ್ದಾರಲ್ವಾ. ಸೊ ಇವತ್ತು ಅಂದರೆ ನಿಮ್ಗೆ ಆಲ್ಮೋಸ್ಟ್ ಇವಾಗ ಹಿಂದಿನ ವೀಡಿಯೋದಲ್ಲಿ ಎರಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾವ ರೀತಿ ಹೋಮ ಹವನಗಳಾಗಿದೆ ಮತ್ತು ಯಾವ ರೀತಿ ಒಂದು ಮೀಸಲು ನೀರನ್ನು ತೊಗೊಂಡು ಬಂದಿದ್ದಾರೆ ಅಂತೇಳ್ಬಿಟ್ಟು ಇವತ್ತು ಕಳಸಗಳಿಗೆ ಅಭಿಷೇಕ ಮತ್ತು ಕೆಲವೊಂದು ದೇವರುಗಳನ್ನ ಪ್ರತಿಷ್ಠಾಪನೆಯನ್ನು ಕೂಡ ಮಾಡ್ತಾಯಿದ್ದಾರೆ. ಸೊ ಯಾವ ರೀತಿ ಮಾಡ್ತಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಗೈಸ್, ನೀವು ಮಾಡಬೇಕಾಗಿರೋದು ಇಷ್ಟೇ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಏನು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ನಮ್ಮ ನಡೆದಾಡುವ ದೇವರು ಕರುನಾಡ ಕರುಣಾಮಯಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಂದಿನಂತೆ ಕೂಡ ದೇವಸ್ಥಾನದ ಹತ್ರ ಬಂತು ಅಂದರೆ ಅವರು ಫಸ್ಟು ಮೊದಲನೇಗೆ ಬರೋದು ಪ್ರದಕ್ಷಿಣೆ. ಸೊ ಪ್ರದಕ್ಷಿಣೆ ಬಂದು ಅಲ್ಲಿ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ಬ್ರಹ್ಮ, ಸತ್ಯನಾರಾಯಣ ಮತ್ತು ಅರ್ಧನಾರೀಶ್ವರ, ಷಣ್ಮುಖ, ಗಣೇಶ ಇಷ್ಟು ದೇವರುಗಳ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿರ್ತಾರೆ. ಆ ವಿಡಿಯೋ ನಾವು ಮಾಡೋಕ್ಕಾಗಿಲ್ಲ, ಏಕೆಂದರೆ ಬಸವಪ್ಪನವರಿಗೆ ಅಲಂಕಾರ ಇತ್ತು. ಸೊ ಅಲಂಕಾರದ ಕಡೆ ನಾವು ಆ ಕಡೆ ಗಮನ ಕೊಟ್ಟಿದ್ವಿ. ಸೊ ಹಾಗಾಗಿ ಆ ವಿಡಿಯೋ ಒಂದು ಮಾಡೋಕ್ಕಾಗಲ್ಲ. ಆಲ್ರೆಡಿ ಪ್ರತಿಷ್ಠಾಪನೆ ಒಂದು ಅಂದರೆ ಬೆಳಗಿನ ಜಾವದಲ್ಲೇ ಮಾಡಿರ್ತಾರೆ. ಬಸವಪ್ಪನವ್ರಿಗೆಲ್ಲ ಸ್ನಾನ ಮಾಡಿಸಿ ಮತ್ತು ಅವ್ರಿಗೆ ಅಲಂಕಾರ ಮಾಡಿ ಪಾದಪೂಜೆ ಎಲ್ಲ ಮಾಡೋದು ಕೂಡ ಲೇಟ್ ಆಯಿತು. ಹಾಗಾಗಿ ಆ ವಿಡಿಯೋನ ನಾವು ಮಾಡೋಕ್ಕಾಗಲಿಲ್ಲ. ಅದೆಲ್ಲವನ್ನು ನೋಡಿಕೊಂಡು ಬಸವಪ್ಪನವರು ಮತ್ತೆ ಬರ್ತಾ ಇದ್ದಾರೆ ಕಣ್ರಿ. ಸೊ ದೇವಸ್ಥಾನದಿಂದ ಹೊರಗಡೆ ಅವರು ಬರ್ತಾ ಇದ್ದಾರೆ. ಸೊ ಇದು ಇವರು ಬರ್ತಿರ್ಬೇಕಾದ್ರೇ ಅಂದರೆ ಅಲ್ಲಿ ಮೂಲ ವಿಗ್ರಹ ಏನಿರುತ್ತೆ ಉದ್ಭವಲಿಂಗ, ಅಲ್ಲಿಗೆ ಹೋಗಿರೋದು. ಅಲ್ಲಿ ಕೆಲವೊಂದು ಅಭಿಷೇಕಗಳೆಲ್ಲ ಮಾಡ್ತಾ ಇರ್ತಾರೆ. ಈ ಕಡೆ ಕೆಲವರು ಅನ್ನದಾನವನ್ನು ಕೂಡ ಇಟ್ಕೊಂಡಿರ್ತಾರೆ. ಸೊ ಅಲ್ಲಿಗೆ ಇವರು ಬಸಪ್ಪನವರು ಹೋಗ್ತಾರೆ. ತುಂಬ ಬಹಳ ಹೊತ್ತುಗಳ ಕಾಲ ಇಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವ್ರು. ನೋಡಿ ಕನಕಾಂಬರ ಹೂವು ಎಷ್ಟು ಚೆನ್ನಾಗಿದೆ. ಸೊ ಜಾಗನ ಬಿಡು ಅಂತ ಹೇಳಿದ್ರು. ಸೊ ನೋಡಿ ನಾವು ಅನ್ನದಾನ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ ಅಂತ ಅನ್ಕೊತಾ ಇದ್ವಿ. ಸೊ ಅಲ್ಲಿಗೆ ಹೋಗಿಲ್ಲ ಕಣ್ರಿ, ಅಲ್ಲಿ ಹೋಮ ನಡೀತಿದೆ. ಸೊ ಮತ್ತೆ ಹೋಮ ಯಜ್ಞ ಯಾಗ ಅಂದರೆ ಬೆಳಿಗ್ಗೆ ಟೈಮ್ ಏನೆಲ್ಲ ಹೋಮ ಮಾಡಬೇಕು, ಸೊ ಅದ್ರದ್ದು ಕೂಡ ನೈಟೆಲ್ಲ ಮಾಡಿದ್ದಾರೆ, ಬೆಳಿಗ್ಗೆನೂ ಕೂಡ ಮಾಡಿದ್ದಾರೆ. ಸ್ವತಃ ನಮ್ಮ ಭಗವಂತ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರೇ ಸ್ವತಃ ನಿಂತು ಅವರ ಸಮ್ಮುಖದಲ್ಲೇ ಒಂದು ಹೋಮವನ್ನು ಕೂಡ ನಡೆಸಿ ಆ ಹೋಮದ ಹತ್ರ ಎಲ್ಲವನ್ನ ಬಂದು ಸರಿ ಇದೆಯಾ ಅಥವಾ ತಪ್ಪಿದೆಯಾ, ಏನಿದೆ ಏನಿಲ್ಲ ಅದನ್ನು ಕೂಡ ಅವರೇ ವೀಕ್ಷಣೆಯನ್ನು ಕೂಡ ಮಾಡ್ತಿದ್ದಾರೆ ಕಣ್ರಿ. ಅಲ್ಲಿನ ಎಲ್ಲ ಪುರೋಹಿತರು ಕೂಡ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವ ರೀತಿ ಎಷ್ಟು ದೊಡ್ಡ ಹೋಮಗಳು ನಡೀತು ಅನ್ನೋದನ್ನು ಕೂಡ ನೀವು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಸೊ ಇದು ಎರಡನೇ ದಿನ ಅಂದರೆ ಮೂರನೇ ದಿನದ ಮೂರನೇ ದಿನದ 2ನೇ ತಾರೀಕುದು ಈ ವಿಡಿಯೋ. ಸೊ ತುಂಬ ವಿಡಿಯೋ ಇದೆ. ಸೊ ಏಕೆಂದರೆ ನಾವು ಎಡಿಟ್ ಮಾಡಿ ನಿಮಗೆ ಒಂದು ಅಥವಾ ಎರಡು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಬೋದಾಗಿತ್ತು ಎಲ್ಲವನ್ನ. ಬಟ್ ನಾವು ಆ ರೀತಿ ಮಾಡಿಲ್ಲ. ಏಕೆಂದರೆ ಆ ದೇವಸ್ಥಾನದಲ್ಲಿ ಏನೆಲ್ಲ ನಡೀತೋ ಅದೆಲ್ಲವನ್ನು ನೀವು ಕಣ್ ತುಂಬ್ಕೋಬೇಕು ಅನ್ನೋದೇ ನಮ್ಮ ಆಸೆ ಆಗಿತ್ತು. ನಾವು ಕೂಡ ನೋಡಿದ್ದೀವಿ, ನೀವು ಕೂಡ ನೋಡಿ ದೇವರ ಕೃಪೆಗೆ ಪಾತ್ರರಾಗಿ ಆ ಭಗವಂತ ನಿಮ್ಮೆಲ್ಲರಿಗೂ ಮತ್ತಷ್ಟು ಮಗದಷ್ಟು ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ನೋಡಿ, ನಮ್ಮ ಭಗವಂತನ ಅಲಂಕಾರ ಎಷ್ಟು ಚೆನ್ನಾಗಿದೆ. ಮನುಷ್ಯನೇ ಆಗ್ಬೋದು, ದೇವರೇ ಆಗ್ಬೋದು ಕಣ್ರಿ, ಹೂವು ಎಲ್ರಿಗೂ ಎಷ್ಟು ಪ್ರಮುಖವಾದದ್ದು ಅಲ್ವೇನ್ರಿ. ಸೊ ಅಂದರೆ ಹೂವದಿಂದ ಎಷ್ಟೆಲ್ಲ ಅಲಂಕಾರವನ್ನು ಮಾಡ್ಬೋದು, ಯಾವ ರೀತಿ ಡಿಸೈನ ಮಾಡ್ಬೋದು ಅಲ್ವಾ. ಸೊ ಆ ಕಾಲದಲ್ಲೆಲ್ಲ ಏನಿಲ್ಲ, ಯಾವುದೋ ಒಂದು ಹೂವು ಸಿಗ್ತಾ ಒಟ್ಟಿನಲ್ಲಿ ಏನೋ ಹೂ ನೀರು ಹಾಕಬೇಕು ದೇವ್ರಿಗೆ ಇಷ್ಟೇ ಅಂತ ಅಂದ್ಕೊಂಡಿದ್ರು. ನೋಡ್ರಿ ನೋಡ್ರಿ ನಮ್ಮ ಭಕ್ತಾದಿಗಳನ್ನು ನೋಡ್ರಿ, ನಮ್ಮ ಬಸವಪ್ಪನವರು ಕೂಡ ಅವ್ರ ಮಧ್ಯದಲ್ಲೇ ನಿಂತ್ಕೊಂಡು ಕೂಡ ಉದ್ಭವ ಲಿಂಗನ ದರ್ಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಕಡೆ ಉದ್ಭವ ಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು. ಹಾಗಾಗಿ ಇಲ್ಲಿ ಬೆಳಗಿನ ಜಾವ ಏನೇನು ನಡೆದಿದೆ ಹೋಮ, ಅದ್ರದ್ದು ಕಳಸದ ನೀರನ್ನು ಕೂಡ ತಗೊಂಡು ಸಾಲಾಗಿ ನಮ್ಮ ಟ್ರಸ್ಟ್ ಸಮಿತಿಯವರು ಅವರ ದಂಪತಿ ಸಮೇತವಾಗಿ ಹೋಗ್ತಾ ಇದ್ದಾರೆ ಕಣ್ರಿ. ಬಹಳ ಖುಷಿಯಾಗುತ್ತೆ. ವಾದ್ಯಗಳ ಸಮೇತ ಒಂದು ದೊಡ್ಡ ಕಳಸ ಮತ್ತು ಪುಟ್ ಪುಟ್ ಕಳಸಗಳ ಜೊತೆಯಲ್ಲಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಟ್ರಸ್ಟ್ ಸಮಿತಿಯವರ ದಂಪತಿಗಳು ಕೂಡ ಸಾಲಾಗಿ ಬರ್ತಾ ಇದ್ದಾರೆ. ಸೊ ಹಿಂದೆ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ ಕಣ್ರಿ. ಈ ಒಂದು ಕಳಸದ ನೀರನ್ನು ನಮ್ಮ ಭಗವಂತನ ಮೇಲೆ ಹಾಕ್ತಾರೆ ಕಣ್ರಿ. ಅದಕ್ಕೆ ಹೇಳೋದು ಹೋಮ ಹವನ ಯಜ್ಞ ಯಾಗಾದಿ ನಾವು ಹಿಂದಿನ ಕಾಲದಲ್ಲಿ ನೋಡ್ಕೊಂಡು ಬರ್ತಾ ಇದ್ವಿ. ಋಷಿ ಮುನಿಗಳು ಇದನ್ನೆಲ್ಲ ಮಾಡ್ತಾ ಇದ್ರು. ಸೊ ಅದ್ರ ಜೊತೆ ಅವ್ರೇನು ಪ್ರದಕ್ಷಿಣೆಯನ್ನು ಬರ್ತಾ ಇದ್ದಾರೆ ಅಲ್ವಾ, ಸೊ ನಮ್ಮ ಭಕ್ತಾದಿಗಳು ಕೂಡ ಪ್ರದಕ್ಷಿಣೆಯನ್ನು ಬರ್ತಾ ಇದ್ದಾರೆ. ಸೊ ಅಂತೂ ಇಂತೂ ದೇವಸ್ಥಾನದ ಮುಂಭಾಗ ಬಂದು ತಲುಪಿದೆ ಕಣ್ರಿ. ಆ ಒಂದು ಎಲ್ಲ ಕಳಸಗಳು ಅವ್ರಿಗೆ ದೃಷ್ಟಿಯನ್ನು ತೆಗೆದು ಒಂದು ಕೆಂಪು ನೀರಿನ ಆರತಿಯನ್ನು ಮಾಡಿ ಅವ್ರಿಗೆ ಏನು ಮಾಡ್ತಾರೆ, ಅದನ್ನು ದೃಷ್ಟಿಯನ್ನು ತೆಗಿತಾರೆ. ತದಾದ ನಂತರ ಅವರಿಗೆ ಒಂದು ಪೂಜೆಯನ್ನು ಮಾಡ್ತಾರೆ. ಆ ಕಳಸದ ಒಂದು ನೀರಿಗೆ ಪೂಜೆಯನ್ನು ಮಾಡ್ತಾರೆ. ಏಕೆ ಅಂತೇಳಿದ್ರೆ ಆ ಕಳಸ ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಕೂಡ ಹೊಂದಿರುತ್ತದೆ. ನಾವು ಮನೆಯಲ್ಲಿ ನೂರಾರು ದೇವರು ಅಥವಾ 10-15 ಫೋಟೋವನ್ನು ಇಟ್ಟು ಪೂಜೆ ಮಾಡೋದಕ್ಕಿಂತ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡೋದು ಬಹಳ ಪ್ರಮುಖವಾದದ್ದು ಕಣ್ರಿ. ಮುಕ್ಕೋಟಿ ದೇವತೆಗಳು ಆ ಕಳಸದಲ್ಲಿ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಸೊ ಎಲ್ಲ ನೀರನ್ನು ತಗೊಂಡು ಕೂಡ ಬರ್ತಾ ಇದ್ದಾರೆ. ಸೊ ಈ ಒಂದು ಕಳಸದ ನೀರನ್ನು ಎಲ್ಲಿಗೆ ತೊಗೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ನಮ್ಮ ಉದ್ಭವ ಲಿಂಗದ ಮೇಲೆ ಹಾಕಲಿಕ್ಕೆ ತೊಗೊಂಡು ಹೋಗ್ತಿದ್ದಾರೆ ಕಣ್ರಿ. ಅವ್ರ ಜೊತೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರನ ಬಸಪ್ಪನವರು ಕೂಡ ಆಗಮಿಸಿದ್ದಾರೆ. ಸೊ ಎಲ್ರಿಗೂ ಕೂಡ ವೈಟ್ ಆ್ಯಂಡ್ ವೈಟ್ ಬಟ್ಟೆನಲ್ಲಿ ಮಿರ ಮಿರ ಅಂತ ಹೇಳ್ತಾರಲ್ಲ ಹಳ್ಳಿ ಕಡೆ, ಕೊಕ್ಕರೆಗಳ ಥರ ಮಿಂಚ್ತಾ ಇರ್ತಾರೆ ಅಂತ. ಕೊಕ್ಕರೆ ಥರ ಯಾರಾದರೂ ವೈಟ್ ಬಟ್ಟೆ ಹಾಕ್ಕೊಂಡು ಬಂದುಬಿಟ್ರೆ, ಬಿಳಿ ಬಟ್ಟೆ ಬಿಳಿ ಪಂಚೆ ಇದೆಲ್ಲ ಹಾಕ್ಕೊಂಡು ಬಂದುಬಿಟ್ರೆ, ಓ ಕೊಕ್ಕರೆ ಥರ ಇದ್ದಾರೆ ನೋಡಪ್ಪ, ಕೊಕ್ಕರೆ ಥರ ಐತೆ ಅಂತ ಹೇಳೋರು. ಸೊ ಆ ಥರನೇ ಇವರು ಕಾಣಿಸ್ತಾ ಇದ್ದಾರೆ. ಕೊಕ್ಕರೆಗಳು ಯಾವ ರೀತಿ ವೈಟ್ ಇರುತ್ತಲ್ವ, ಅದೇ ರೀತಿ ಎಲ್ಲರೂ ವೈಟ್ ಕಲರ್ ಬಟ್ಟೆಗಳನ್ನ ಹಾಕ್ಕೊಂಡು ಒಂದೇ ಥರ ಕಾಣಿಸ್ತಾ ಇದ್ದಾರೆ. ಸೊ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಲಿಕ್ಕೆ. ಸೊ ಅಂತೂ ಇಂತೂ ನಮ್ಮ ಗರ್ಭಗುಡಿ ಹತ್ರ ಎಲ್ಲ ಕಳಸಗಳು ಬಂದು ತಲುಪುದು ಕಣ್ರಿ. ಅಭಿಷೇಕವನ್ನು ಮಾಡಲಿಕ್ಕೆ ಆ ಒಂದು ಕಳಸದ ನೀರನ್ನು ಪುರೋಹಿತರು ತಗೊತಾ ಇದ್ದಾರೆ. ಇಲ್ಲಿ ಮೇ ಬಿ ಹಗ್ಗವನ್ನು ಕಟ್ಟಿರ್ತಾರೆ, ಕೆಲವೊಂದು ಸೂತ್ರದ ದಾರಗಳನ್ನು ಕೂಡ ಬಿಟ್ಟಿರ್ತಾರೆ. ಹಾಗಾಗಿ ಅದನ್ನಂದರೆ ತಲೆ ಮೇಲೆ ಹೊತ್ಕೊಂಡಿರ್ತಾರಲ್ಲ ಕಳಸ, ಅದು ಬರೋಕ್ಕಾಗಲ್ಲ, ತಡೆಯುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇನು ಮಾಡ್ತಾರೆ, ಎತ್ತುತ್ತಾರೆ. ಸೊ ಎಲ್ಲರೂ ನಿಂತ್ಕೊಂಡ್ರು ನೋಡ್ರಿ, ನಮ್ಮ ಉದ್ಭವ ಲಿಂಗ ಕಣ್ರಿ, ಎಲ್ಲರೂ ಕಳಸದ ನೀರನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತಂದಂಥ ನೀರನ್ನು ನಮ್ಮ ಉದ್ಭವ ಲಿಂಗ ಭೂಮಿ ಸಿದ್ದಪ್ಪನ ಮೇಲೆ ಆ ಗಂಗೆಯನ್ನು ಹಾಕ್ತಾ ಇದ್ದಾರೆ ಕಣ್ರಿ. ಮೊದಲೇ ಹೇಳ್ತಾರೆ ಗಂಗೆ ಎಲ್ಲ ಪಾಪ ಕರ್ಮವನ್ನು ಕೂಡ ಕಳೀತಾಳೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಮ್ಮ ಭಗವಂತನ ಮೇಲೆ, ಅವನ ತಲೆ ಮೇಲೆ ಗಂಗೆ ಇದೆ, ಆದರೂ ಕೂಡ ಆ ಗಂಗೆಯನ್ನು ನಾವು ಅವನಿಗೆ ಮತ್ತೊಮ್ಮೆ ಹಾಕ್ತಾ ಇದ್ದೀವಿ ಕಣ್ರಿ. ಸೊ ಇಲ್ಲಿ ಬಂದಾದ ನಂತರ ಇಲ್ಲಿ ಮೇಲ್ಗಡೆನೂ ಕೂಡ ಕಳಸ ಪ್ರತಿಷ್ಠಾಪನೆ ಆಗಿರುತ್ತೆ, ದೊಡ್ಡ ಕಳಸ ಮತ್ತು ಒಂದು 5 ಚಿಕ್ಕ ಕಳಸಗಳು ಕೂಡ ಪ್ರತಿಷ್ಠಾಪನೆ ಆಗಿರುತ್ತೆ. ಅದ್ರ ಮೇಲೂ ಕೂಡ ನಿಂತ್ಕೊಂಡು ಅಲ್ಲಿಗೂ ಕೂಡ ಒಂದು ಅಭಿಷೇಕವನ್ನು ನಾವಿಲ್ಲೇನು ನಾವು ಉದ್ಭವ ಲಿಂಗ ಭಗವಂತನಿಗೆ ಮಾಡಿದ್ವಲ್ಲ, ಅದೇ ಏನು ಪ್ರತಿ ಒಂದನ್ನು ಕೂಡ ಮೇಲ್ಗಡೆ ಇರ್ತಕ್ಕಂಥ ಕಳಸಕ್ಕೂ ಕೂಡ ಒಂದು ಆ ಒಂದು ಗೋಪುರದ ಕಳಸಕ್ಕೂ ಕೂಡ ಒಂದು ಅಭಿಷೇಕವನ್ನು ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹತ್ತಿದ್ದಾರೆ ನೋಡ್ರಿ. ನಿಜವಾಗ್ಲೂ ಅದನ್ನು ಹತ್ತೋದಕ್ಕೆ ಭಯ ಆಗುತ್ತೆ, ತುಂಬ ಹೈಟ್ ಐತೆ. ಸೊ ನಾನು ಹತ್ತಿದೆ. ಸೊ ಎಷ್ಟು ಭಯ ಆಗ್ತಿತ್ತು ಅಂದರೆ ನಂಗೆ ತುಂಬ ಭಯ ಆಯ್ತಾಯಿತ್ತು ನನಗಂತೂ. ಮೇಲೆ ನಿಂತ್ಕೊಂಡು ನೋಡಿದ್ರೆ ತಲೆ ಗಿರ್ರ ಅಂತ ತಿರುಗ್ತಾಯಿತ್ತು. ಸೊ ನೋಡ್ರಿ, ಇಂಥ ಭಾಗ್ಯ ಯಾರಿಗೆ ಸಿಗತ್ತೆ ಅಂದ್ರಿ, ನಾವು ಈ ಭಾಗ್ಯನ ಪಡ್ಕೊಂಡಿದ್ದೀವಿ, ನೀವೆಲ್ಲರೂ ಈ ಭಾಗ್ಯನ ಪಡ್ಕೋಬೇಕನ್ನೋದೇ ನಮ್ಮ ಆಸೆ ಕಣ್ರಿ. ಹಾಗಾಗಿ ಈ ವಿಡಿಯೋನ ಪ್ರತಿಯೊಂದು ಇಂಚಿಂಚು ಯಾವುದೇ ರೀತಿ ಎಡಿಟ್ ನಾವು ಮಾಡಿಲ್ಲ, ಕಟ್ಟು ಕೂಡ ಮಾಡಿಲ್ಲ. ನಾವೇನು ವಿಡಿಯೋ ಮಾಡಿದ್ದೀವಲ್ಲ ಅದೇ ವಿಡಿಯೋನ ನೀವು ನೋಡಬೇಕು, ನೀವು ಕಣ್ ತುಂಬ್ಕೋಬೇಕು, ಭಗವಂತನ ಕೃಪೆಗೆ ನೀವು ಪಾತ್ರರಾಗಬೇಕು ಅಂತೇಳಿ ಪ್ರತಿಯೊಂದು ವಿಡಿಯೋನೂ ಕೂಡ ಬಿಟ್ಟಿದ್ದೀವಿ. ಪ್ರತಿಯೊಬ್ಬರು ಕೂಡ ಕಳ್ಸೋಕ್ಕೆ ಪುರೋಹಿತರು ಮತ್ತು ಕಳಸವನ್ನು ತಗೊಂಡೋಗಿದ್ದಂತಹ ನಮ್ಮ ಸಮಿತಿಯವರು ಎಲ್ಲರೂ ಕೂಡ ಏನು ಮಾಡಿದ ಕಳಸದ ಮೇಲೆ ನೀರನ್ನು ಹಾಕ್ತಿದೆ ನೋಡಿ. ಮೆಟ್ಲುಗಳು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ಕಡೆ ಈ ಕಡೆ ಬಾಳೆ ಕಂಬ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಎಲ್ಲರೂ ಮೆಟ್ಲನ್ನು ಹತ್ಕೊಂಡು ಬರ್ತಾ ಇದ್ದಾರೆ. ಇದು ನೋಡೋಕ್ಕೆ ಎಂಥ ಒಂದು ದೃಶ್ಯಾವಳಿ ಅಲ್ವಾ, ಖುಷಿ ಆಗತ್ತೆ ನೋಡೋದಕ್ಕೆ. ಎಲ್ಲರೂ ಕೂಡ ಒಂದು ಕಳಸದ ಮೇಲೆ ಪ್ರತಿಯೊಬ್ಬರು ಕೂಡ ಹಾಕ್ತಾರೆ. ಅದಾದ ನಂತರ ಎಲ್ಲರೂ ಹಾಕಾದ್ಮೇಲೆ ಮಿಕ್ಕಿದ ಒಂದು ಕೆಲವೊಂದು ಕಳಸದಲ್ಲಿ ಏನಿರುತ್ತೆ ನೀರನ್ನು ಕೂಡ ಎಲ್ಲ ನೀರನ್ನು ಪುರೋಹಿತರು ಹಾಕಿ ಮಂತ್ರ ಭಜನೆ ಎಲ್ಲ ಪ್ರತಿಯೊಂದು ಕೂಡ ಮಾಡ್ತಾರೆ ಕಣ್ರಿ. ಮುಂದಿನ ವೀಡಿಯೋದೊಂದಿಗೆ ನಾನು ಬರ್ತೀನಿ, ಅಲ್ಲಿವರೆಗೂ take care, bye bye. So ಹಾಗೆ ನೋಡ್ರಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಯಾವ ರೀತಿ ಅಲಂಕರಿತವಾಗಿದ್ದಾರೆ ಅಂತೇಳಿ ನಿಜವಾಗ್ಲೂ ಖುಷಿಯಾಗುತ್ತೆ ಕಣ್ರಿ. ಉದ್ಭವ ಲಿಂಗನ ಅದೇ ರೀತಿ ಕಾಣಿಸ್ತಾ ಇದ್ದಾನೆ. ಸೊ ಬೆಳ್ಳಿ ಮುಖವಾಡಕ್ಕೂ ಕೂಡ ಅಲಂಕಾರ ಮಾಡಿದರೆ ಬಹಳ ಖುಷಿಯಾಗುತ್ತೆ. ನಮ್ಮ ಭಗವಂತನ ದರ್ಶನವನ್ನು ಪಡೆಯೋದಕ್ಕೆ ಎಷ್ಟು ಜನ ಸಾಲು ಸಾಲಾಗಿ ಸಾವಿರಾರಲ್ಲ ಕಣ್ರಿ, ಲಕ್ಷಾಂತರ ಜನ ಭಕ್ತರು ಕೂಡ ಬಂದಿದ್ದಾರೆ. ಫುಲ್ ಆ್ಯಂಡ್ ಫುಲ್ ರಶ್ಶೋ ರಶ್ಶು, ನಿಜವಾಗ್ಲೂ ಅದೇ ಬಸವಪ್ಪನಿಗೆ ಜಾಗ ಬಿಟ್ಟಿಲ್ಲ ಕಣ್ರಿ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಈ ವಿಡಿಯೋ ಇದು ಇನ್ನೂ 4-5 ವೀಡಿಯೋಗಳೈತೆ. ಸೊ ಒನ್ ಬೈ ಒನ್ ನಾನು ಬಿಡ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ತಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಕಣ್ರಿ.
ನೋಡ್ರಿ ನೋಡ್ರಿ, ನಮ್ಮ ಭಕ್ತಾದಿಗಳನ್ನು ನೋಡ್ರಿ ಯಾವ ರೀತಿ ಇದ್ದಾರೆ ಅನ್ನೋದ. ಅಪ್ಪಾ, ಬಿಸಿಲಲ್ಲೂ ಕೂಡ ಭಗವಂತನ ದರ್ಶನಕ್ಕೆ ನಿಂತ್ಕೊಂಡಿದ್ದಾರೆ ಅಂದರೆ ಖುಷಿ ಆಗುತ್ತೆ ಕಣ್ರಿ. ಮಕ್ಕಳು, ಚಿಕ್ಕವರು, ದೊಡ್ಡವರು, ಅಜ್ಜ ಅಜ್ಜಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ ನೋಡಿ. ಅಪ್ಪ, ಮಿನಿ ತಿರುಪತಿ ಅಂತಲೇ ಹೇಳ್ಬೋದು, ಇಲ್ಲ ಮಿನಿ ಧರ್ಮಸ್ಥಳ ಅಂತಲೇ ಹೇಳ್ಬೋದು. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತೀನಿ. ಸೊ ಅಲ್ಲಿವರು ಬಾಯ್ ಬಾಯ್. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಬಹಳಷ್ಟು ಶ್ರಮವನ್ನು ವಹಿಸಿ ಯಾವುದೇ ರೀತಿ ನೂಕು ನುಗ್ಗಲು ಗಲಾಟೆ ಗಲಾಟೆ ಆಗದಂತೆಯೂ ಕೂಡ ಅಚ್ಚುಕಟ್ಟಾಗಿ ಅವರು ಕೂಡ ಕಾರ್ಯವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಸೊ ಇದೇ ರೀತಿ ಅವರ ಸಹಕಾರ ನಮ್ಮ ಒಂದು ದೇವಸ್ಥಾನದ ಮೇಲೆ ಇರಲಿ ಅಂತ ನಾವು ಕೇಳ್ಕೊತೀನಿ ಕಣ್ರಿ. ಸೊ ಬಾಯ್ ಬಾಯ್.